ಇಬ್ಬರ ನಡುವೆ ಜಗಳ ತಂದಿಟ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ ಚಿಕ್ಕೋಡಿಯ ಅಧಿಕಾರಿಗಳು. ಒಂದೇ ಜಾಗ, ದಾಖಲೆಗಳಲ್ಲಿ ಇಬ್ಬರ ಹೆಸರು ಪತ್ತೆಯಾಗಿದೆ. ಒಂದೇ ಜಾಗಕ್ಕಾಗಿ ಮಾಲೀಕರು ಪರಸ್ಪರ ಬಡಿದಾಡುತ್ತಿದ್ದಾರೆ. ಪ್ರತಿಭಟನೆ ನಡೆಸಿದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಂಚಾಯತ್ ದಾಖಲೆಗಳಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ಳುವಾಗ ಮಾಡಿದ ಎಡವಟ್ಟಿನಿಂದ ಈ ಅನಾಹುತ ಸುದ್ದಿಯಾಗಿದೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಟ ಸೈಡ್ ಅವ್ರಿ
ಕೊಡಬೇಕು, ನ್ಯಾಯಾಲಯ ಕೊಡಬೇಕು.
ನಾವು 3 ಕೇಸ್ ಹಾಕಿದೀವಿ, ಅವ್ರು ಒಂದು ಕೇಸ್ ಹಾಕ್ಯಾರ.
ಇದ್ರೊಳಗೆಲ್ಲ ಮುನ್ಸಿಪಾಲ್ಟಿ ಅವರೆಲ್ಲ ಚೆಕ್ ಡೂಪ್ಲಿಕೇಟ್ ಉತ್ತಾರ ಮಾಡಿ ನಾವು ಇದ್ರೂ ಸಹಿತ ನಮ್ಮ ಜಾಗ ನಮ್ದು ಒಂದು ಚೆಕ್ ಬಂದಿ ಹಾಕಿ ಉತ್ತಾರ ಕೊಡೋದು, ಇದು ಮಾಡಿ ಇಬ್ಬರಿಗೆ ಸೇಮ್ ಚೆಕ್ ಬಂದಿ ಕೊಡೋದು, ಪರಿಶೀಲನೆ ಮಾಡಿಲ್ಲ ಹಂಗ.
ನಮಗೆ ತೊಂದರೆ ಕೊಡ್ತಾ ಇದ್ರ ಅಂತ.
20 ಬೈ 20. ಆನಂತರ ಅದಕ್ಕಿಂತ ಮೊದಲ ಇವ್ರ ಅಪ್ಪಾರ್ದ ಚಾ ಹೋಟೆಲ್ ಇತ್ತು. ಚಾ ಹೋಟೆಲ್ದ ಲೈಸೆನ್ಸು ಐತ್ರಿ. ಆ ಲೈಸೆನ್ಸ ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೋತ ಹೋಗಿದ್ದೂ ಐತಿ, ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಐತಿ. ಆನಂತರ ಇವ್ರ ಕಡೆ ಖರೀದಿ ಮಾಡ್ಕೊಂಡ ನಂತರ ನಾ ಹಾರುಗೇರಿ ಪುರಸಭೆದಾಗ ಎಂಟ್ರಿ ಮಾಡಿ ಠರಾವ್ ಪಾಸ್ ಆಯ್ತು, ನನಗೆ ಉತ್ತಾರನೂ ಕೊಟ್ಟರು. ಆನಂತರ ನಾನು ಆಸ್ತಿದಾಗ ನಾ ಇದ್ನಿ.
ನಮಸ್ಕಾರ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ. ನಾನು ಅಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂತ ತೀರ್ಮಾನ ಮಾಡ್ತಾರೆ.
ಸರ್, ಒಂದು ಆಸ್ತಿ ಇಬ್ಬರಿಗೆ ಮಾಡಿದಾರೆ ಯಾರು ಸರ್?
ಅದು ಏನಾಗ್ಯದ್ರಿ, ಚೆಕ್ ಬಂದ್ ಇಶ್ಯೂ ಹೇಳ್ತಾರ, 20-30 ವರ್ಷದಿಂದ ಬಂದಿದ್ದದ ಅದು ಆಸ್ತಿ. ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರೆ. ಸರ್ವೇನು ಮಾಡಿಸೀವಿ, ಎಲ್ಲಾನು ಡಿಸಿಷನ್ ತೊಗೊಂಡಿವಿ. ಅವ್ರು 20 ವರ್ಷದಿಂದ ನಾವು ಅದೇ ಅಂತಾರೆ, ಇವ್ರು ನಾವು ಅದೇ ಅಂತ ಹೇಳ್ತಾರೆ.